ಪ್ರತಿಯೊಬ್ಬರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮದಿಂದ ಈ ಒಂದು ಇಲಾಖೆ ಅಂತ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಅಪ್ಲಿಕೇಶನ್ ಮತ್ತೆ ಓಪನ್ ಆಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಡಿಯಲ್ಲಿ RENEWAL ಮಾಡ್ಕೊಂಡಿಲ್ಲ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಅವರಿಗೆ RENEWAL ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ. ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಡಿಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET ಅಥವಾ NEET ಮುಖಾಂತರ MBBS, BMS, BDS, Bachelor of Architecture, Bachelor of Engineering, ಈ ಒಂದು ಬ್ಯಾಚುಲರ್ ಆಫ್ ಟೆಕ್ನಾಲಜಿ ಕೋರ್ಸ್ಗಳಿಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ ಸಾಲವನ್ನು ನೀಡಲಾಗುತ್ತೆ. ಈ ಒಂದು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ 31 ಜನವರಿ 2025ರವರೆಗೆ ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದ್ರು ಡೇಟ್ ಎಕ್ಸ್ಟೆಂಡ್ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸ್ತೀನಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ನೀವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಇದರ ಒಳಗಡೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳೋದು ಒಳ್ಳೆಯದು. ಅಂದರೆ 31 ಜನವರಿ 2025ರ ಒಳಗಡೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳೋದು ಒಳ್ಳೆಯದು. ಯಾವ ವಿದ್ಯಾರ್ಥಿಗಳು ಇನ್ನೂವರೆಗೂ ಅಪ್ಲೈ ಮಾಡಿಲ್ಲ ಅವರು. ಓಕೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾದಂಥ MBBS ಕಲಿತಿರುವಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠ ಸಾಲದ ಮೊತ್ತ 5 ಲಕ್ಷದವರೆಗೆ ನೀಡಲಾಗುತ್ತೆ. ಅದರಂತೆ BDS ವಿದ್ಯಾರ್ಥಿಗಳಿಗೆ, ಬ್ಯಾಚುಲರ್ ಆಫ್ ಡೆಂಟಲ್, ಈ ಒಂದು ಡೆಂಟಲ್ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಗರಿಷ್ಠವಾಗಿ 1 ಲಕ್ಷದವರೆಗೆ ಅವರಿಗೆ ಸಾಲದ ಮೊತ್ತ ನೀಡಲಾಗುತ್ತೆ. ಅದರಂತೆ ಆಯುಷ್ ಕೋರ್ಸ್ಗಳಿಗೆ, ಅಂದರೆ ಆಯುಷ್ ಕೋರ್ಸ್ಗಳ BMS ಆಗಿರಲಿ, BHMS ಆಗಿರಲಿ, ಈ ಕೋರ್ಸ್ಗಳಿಗೆ 50,000ದವರೆಗೆ ಲೋನ್ ಮಂಜೂರಾಗುತ್ತೆ. ಅದರಂತೆ CET NEET ಮುಖಾಂತರ ಆಯ್ಕೆಯಾದಂಥ BA engineering ಆಗಿರಲಿ, ಟೆಕ್ನಾಲಜಿ ಆಗಿರಲಿ, ಆರ್ಕಿಟೆಕ್ಚರ್ ಆಗಿರಲಿ, ಈ ಒಂದು ವಿದ್ಯಾರ್ಥಿಗಳಿಗೆ 50,000ದವರೆಗೆ ಸಾಲದ ಮೊತ್ತ ನೀಡಲಾಗುತ್ತೆ. ಅವರು ಕೂಡ RENEWAL ಆಗಿ ಅಪ್ಲಿಕೇಶನ್ ಹಾಕ್ಬೋದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ MBA, MCL ಈ ಒಂದು ವಿದ್ಯಾರ್ಥಿಗಳಿಗೆ ಕೂಡ 50,000ದವರೆಗೆ ಲೋನ್ ಮಂಜೂರಾಗುತ್ತೆ. ಅದರಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET NEET ಮುಖಾಂತರ ಆಯ್ಕೆಯಾದಂಥ BSc horticulture ಆಗಿರಲಿ, ಅಗ್ರಿಕಲ್ಚರ್ ಆಗಿರಲಿ, ಡೈರಿ ಟೆಕ್ನಾಲಜಿ ಆಗಿರಲಿ, ಫಾರೆಸ್ಟ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಅಥವಾ animal science, food technology, biotechnology, fisheries, sericulture, home and community science, food nutrition and dietetics ಈ ಎಲ್ಲ ಕೋರ್ಸ್ಗಳಿಗೆ ಅಭ್ಯಾಸ ಮಾಡುತ್ತಿರುವಂಥ ವಿದ್ಯಾರ್ಥಿಗಳಿಗೆ 50,000ದವರೆಗೆ ಸಾಲವಾಗಿ ನೀಡಲಾಗುತ್ತೆ. ಆಮೇಲೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET NEET ಮುಖಾಂತರ ಆಯ್ಕೆಯಾದಂಥ ಬಿ ಫಾರ್ಮಾ ಹಾಗೂ ಎಂ ಫಾರ್ಮಾ ವಿದ್ಯಾರ್ಥಿಗಳಿಗೂ ಕೂಡ 50,000ದವರೆಗೆ ಸಾಲ ಮಂಜೂರಾಗುತ್ತೆ. ಇಲ್ಲಿ ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ಒಂದು ಕಾಸ್ಟ್ ಇನ್ಕಮಲ್ಲಿ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ವಿದ್ಯಾರ್ಥಿಯು ಪಡೆದ ಸಾಲವನ್ನು ಈ ಒಂದು ಎಜುಕೇಷನ್ ಲೋನನ್ನು ನಿಮ್ಮ ಒಂದು ಕೋರ್ಸ್ ಮುಗಿದ ಒಂದು ವರ್ಷದ ನಂತರ 48 ತಿಂಗಳ ಅವಧಿಯಲ್ಲಿ 2% ಬಡ್ಡಿ ದರದೊಂದಿಗೆ ಮರುಪಾವತಿ ಮಾಡಬೇಕು. ನಿಮ್ಮ ಒಂದು ಕೋರ್ಸ್ ಕಂಪ್ಲೀಟ್ ಆದ ನಂತರ, ಒಂದು ವರ್ಷ ಆದ ನಂತರ ಈ ಒಂದು 2% ಬಡ್ಡಿ ದರದೊಂದಿಗೆ ಎಷ್ಟು ನೀವು ಲೋನ್ ಪಡೆದುಕೊಂಡಿರ್ತಾರೆ ಎಜುಕೇಷನ್ ಲೋನ್, ಅಷ್ಟು ಪೂರ್ತಿಯಾಗಿ ಕಟ್ಟಬೇಕಾಗತ್ತೆ. ಹಾಗಾದರೆ ಇದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ವಿಡಿಯೋ ಭಾಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳೋರಾಗಲಿ.
KMDC education loan application last date 31/1/2025. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಒಂದನೇದಾಗಿ ಓಲ್ಡ್ KMDC application, ನಿಮ್ಮ ಒಂದು ಹಳೆಯ 2023 ಅಥವಾ 24ರಲ್ಲಿ ಹಾಕಿರುವಂಥ KMDC application. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಇರಬೇಕು. ಆಮೇಲೆ ಬೋನೋಫೈಡ್ ಸರ್ಟಿಫಿಕೇಟ್, ನೀವು ಯಾವ ಕಾಲೇಜಲ್ಲಿ ಕಲಿತಾ ಇದ್ರೆ ಅಲ್ಲಿ ಅಂತ ಒಂದು ಬೋನೋಫೈಡ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ expenditure certificate, fee structure ಅಂತ ನೀವು ಕಲಿತಾ ಇರುವಂಥ 4 ವರ್ಷದ 3 ವರ್ಷದ ಕೋರ್ಸಿನ ಸಂಪೂರ್ಣವಾದಂಥ ಮಾಹಿತಿ, ಎಷ್ಟು ಅಮೌಂಟ್ ಇರಲಿದೆ, ಒಂದು ವರ್ಷಕ್ಕೆ ಎಷ್ಟು, ಎರಡನೇ ವರ್ಷಕ್ಕೆ ಎಷ್ಟು, ಮೂರನೇ ವರ್ಷಕ್ಕೆ ಎಷ್ಟು ಅನ್ನೋ ಬಗ್ಗೆ ಒಂದು ಫೀ ಸ್ಟ್ರಕ್ಚರ್ ಕೊಡ್ತಾರೆ. ಅದು ಕಾಲೇಜಲ್ಲಿ ಕೊಡ್ತಾರೆ. ಆ ಒಂದು ಕಾಲೇಜಲ್ಲಿ ಇರುವಂಥ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಇದಕ್ಕೂ ಅತಿ ಅವಶ್ಯಕವಾಗಿ ಬೇಕು. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಅತಿ ಅವಶ್ಯಕವಾಗಿ ಬೇಕಾಗುತ್ತೆ. ವ್ಯಾಲಿಡ್ ಇರುವಂಥ ಕಾಸ್ಟ್ ಸರ್ಟಿಫಿಕೇಟ್ ಹಾಗೂ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಅತಿ ಅವಶ್ಯಕವಾಗಿ ಬೇಕು. ಆಮೇಲೆ 12% ಪೇಡ್ ರಿಸಿಪ್ಟ್, ಅಂದರೆ ಯಾವೆಲ್ಲ ವಿದ್ಯಾರ್ಥಿಗಳು 2024ರಲ್ಲಿ ಅಥವಾ 23ರಲ್ಲಿ ಲೋನ್ ಪಡೆದುಕೊಂಡಿರ್ತಾರೆ ಅವರಿಗೆ 12% ಪೇಡ್ ರಿಸಿಪ್ಟ್ ಮಾಡಬೇಕು, ಆ ಒಂದು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಆ ಅಮೌಂಟ್ ಪೇ ಮಾಡಿದಾಗ ಒಂದು 12% ಪೇಡ್ ರಿಸಿಪ್ಟ್ ಬರುತ್ತೆ. ಆ ರಿಸಿಪ್ಟ್ ಕೊಡೋದಕ್ಕೆ ಅತಿ ಅವಶ್ಯಕವಾಗಿ ಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ರಿನ್ಯೂವಲಲ್ಲೇ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಾ ಇದ್ದರೆ ಅವರಿಗೆ ಇದು ಅವಶ್ಯಕತೆ ಆಗೋದಿಲ್ಲ. ಆಮೇಲೆ college bank detail ಕೂಡ ಅತಿ ಅವಶ್ಯಕವಾಗಿ ಬೇಕು. ಅವರ ಒಂದು ಕಾಲೇಜಲ್ಲಿ ಅವರು ಪ್ರೊವೈಡ್ ಮಾಡ್ತಾರೆ. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು KEA ಮುಖಾಂತರ ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ, ಅದು CET ಅಥವಾ NEET ಆಗಿರಲಿ, ಆ ಒಂದು ಕೋರ್ಸ್ನ ಅಡ್ಮಿಷನ್ ಆರ್ಡರ್ ಕೂಡ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಅಡ್ಮಿಷನ್ ಆರ್ಡರ್ ಜೆರಾಕ್ಸ್ ಕಾಪಿ ಇದ್ರೂ ಕೂಡ ಆಕ್ಸೆಪ್ಟ್ ಆಗುತ್ತೆ, ಯಾಕಂದರೆ ಒರಿಜಿನಲ್ ನಿಮ್ಮ ಅಡ್ಮಿಷನಲ್ಲಿ ತೆಗೆದುಕೊಂಡಿರ್ತಾರೆ. KEA admission order ಕೂಡ ಅತಿ ಮುಖ್ಯವಾಗಿ ಬೇಕು. ಆಮೇಲೆ student declaration with student signature, ಇದು ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಸ್ಟೂಡೆಂಟ್ ಸಿಗ್ನೇಚರ್ ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲಪ್ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಫಾದರ್ ಆರ್ ಮದರ್ ಅಂದರೆ ಪೇರೆಂಟ್ ಡಿಕ್ಲೇರೇಷನ್ ಕೂಡ ಇರುತ್ತೆ. ಫಾದರ್ ಆರ್ ಮದರ್ ಸಿಗ್ನೇಚರ್ ಮಾಡುವಂತಹ ಒಂದು ಪೇರೆಂಟ್ ಡಿಕ್ಲೇರೇಷನ್ ತುಂಬಿ ಅದು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. KCETಯ 2024, 23 ಅಥವಾ 22ರ ಹಾಲ್ ಟಿಕೆಟ್, ನೀವು ಯಾವ ಒಂದು ವರ್ಷದಲ್ಲಿ ಕಲಿತು ಅಡ್ಮಿಷನ್ ತೆಗೆದುಕೊಂಡಿದ್ರೆ ಅದರ ಹಾಲ್ ಟಿಕೆಟ್. ಆಮೇಲೆ ನೀಟ್ ಹಾಲ್ ಟಿಕೆಟ್ ಕೂಡ ಅತಿ ಅವಶ್ಯಕವಾಗಿ ಬೇಕು. ಆಮೇಲೆ SSLC marks card, SSLC marks card ಬೇಕು. PUC marks card original ಅಥವಾ ಪ್ರೊವಿಷನಲ್ ಇದ್ದರೂ ಕೂಡ ಓಕೆ. PUC marks card ಇದು ಕೂಡ ನಿಮ್ಮಲ್ಲಿ ಜೆರಾಕ್ಸ್ ಇದ್ದರೆ ಅಥವಾ ಅಟೆಸ್ಟೆಡ್ ಆಗಿರುವಂಥ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಿ. ಒಂದು ವೇಳೆ ಜೆರಾಕ್ಸ್ ನಿಮ್ಮಲ್ಲಿ ಒರಿಜಿನಲ್ ಇರದಿದ್ದರೆ ಅದು ಪ್ರಾಂಶುಪಾಲರಿಂದ ದೃಢೀಕೃತವಾಗಿರುವಂಥ ಸರ್ಟಿಫಿಕೇಟ್ಗಳನ್ನು ಅಪ್ಲೋಡ್ ಮಾಡಿ. ಯಾಕಂದರೆ ಬೆಂಗಳೂರಲ್ಲಿ ಇದನ್ನು ಸರಿಯಾಗಿ ಚೆಕ್ ಮಾಡಿ ನೀವು ಲೋನ್ ಮಂಜೂರು ಮಾಡ್ತಾರೆ. ಆಮೇಲೆ 16ನೇದಾಗಿ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್. ನೀವು ಒಂದು ವೇಳೆ MBBS ಆಗಿದ್ದರೆ, ಇಂಜಿನಿಯರಿಂಗ್ ಆಗಿದ್ದರೆ, ಯಾವುದೇ ಒಂದು ಕೋರ್ಸ್ನ ಕಲಿತಾ ಇದ್ದರೆ ಆ ಒಂದು ಕೋರ್ಸ್ನ ಹಿಂದಿನ ಒಂದು ಅವಧಿಯ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಕೂಡ ಅತಿ ಹಿಂದಿನ ವರ್ಷದ ಅಂಕಪಟ್ಟಿ ಕೂಡ ಅತಿ ಅತಿ ಅವಶ್ಯಕವಾಗಿ ಬೇಕು. ಒಂದು ವೇಳೆ ಒರಿಜಿನಲ್ ಆಗಿ ಅಂಕಪಟ್ಟಿ ಸಿಕ್ಕಿಲ್ಲ ಅಂತ ಇದ್ದಲ್ಲಿ ಅದು ಇಂಟರ್ನೆಟ್ ಕಾಪಿ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ನಿಮ್ಮ ಕಾಲೇಜ್ ಪ್ರಾಂಶುಪಾಲರ ಸಿಗ್ನೇಚರ್ ಮಾಡಿಕೊಂಡು ಇದಕ್ಕೆ ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ ಇಂಡಿಮ್ನಿಟಿ ಬಾಂಡ್ ಬೇಕಾಗುತ್ತೆ. 100 ರೂಪಾಯಿ ಇಂಡಿಮ್ನಿಟಿ ಬಾಂಡ್ ಬೇಕಾಗುತ್ತೆ. ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ಹೆಸರಲ್ಲೇ ತೆಗೆದುಕೊಳ್ಬೇಕು, 10th marks card ಪ್ರಕಾರ ಸ್ಟೂಡೆಂಟ್ ಹೆಸರಿನಿಂದ. ಆಮೇಲೆ ಸೆಕೆಂಡ್ ಪಾರ್ಟಿ MD KMDC Bengaluru ಅಂತ ತೆಗೆದುಕೊಳ್ಬೇಕು. ಆಮೇಲೆ ಫೋರ್ ಬ್ಲ್ಯಾಂಕ್ ಚೆಕ್ ಸ್ಟೂಡೆಂಟ್ ಅಥವಾ ಫಾದರ್, ಸ್ಟೂಡೆಂಟ್ ಆ್ಯಂಡ್ ಫಾದರ್ ಎರಡೂ ಕೂಡ ಕೇಳಿದ್ದಾರೆ. ತಂದೆಯ ಹೆಸರಿನಿಂದ, ತಾಯಿ ಹೆಸರಿನಿಂದ ಅಥವಾ ವಿದ್ಯಾರ್ಥಿ ಹೆಸರಿನಿಂದ ಚೆಕ್ ಇರಬೇಕು ಹಾಗೂ ತಂದೆ ಅಥವಾ ತಾಯಿ ಹೆಸರಿನಿಂದ ಕೂಡ ಚೆಕ್ ಇರಬೇಕು. 4 ಅಥವಾ ಎರಡು ಅಥವಾ ನಾಲ್ಕು ಚೆಕ್ ಕಂಪಲ್ಸರಿಯಾಗಿ KMDC ಆಫೀಸ್ನಲ್ಲಿ ತೆಗೆದುಕೊಳ್ತಾರೆ. ಇದು ಕೂಡ ನಿಮ್ಮಲ್ಲಿ ಇರಬೇಕು. ಆಮೇಲೆ father or mother Aadhaar card, ಇದು ಅತ್ಯವಶ್ಯಕವಾಗಿ ಬೇಕು. ಆಮೇಲೆ ಸ್ಟೂಡೆಂಟ್ ಆ್ಯಂಡ್ ಫಾದರ್ ಫೋಟೋ, ವಿದ್ಯಾರ್ಥಿಯ ಫೋಟೋ ಕೂಡ, ಇತ್ತೀಚಿನ ವಿದ್ಯಾರ್ಥಿ ಫೋಟೋ, ತಂದೆ ಅಥವಾ ತಾಯಿಯ ಫೋಟೋ ಕೂಡ ಇದಕ್ಕೆ ಅವಶ್ಯವಾಗಿ ಬೇಕು. ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಫಾದರ್ ಆ್ಯಂಡ್ ಮದರ್ ಡೀಟೇಲ್, ಈ ರೀತಿ ಮುಖ್ಯವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.